ಎರಡ್ ಸಾವಿರದ ಇಪ್ಪತ್ತಾರರ ಟಿ ಟ್ವೆಂಟಿ ವಿಶ್ವಕಪ್ಗೆ ಟೀಂ ಇಂಡಿಯಾ ಪ್ರಕಟವಾಗಿದೆ. ಸೂರ್ಯಕುಮಾರ್ ನಾಯಕತ್ವದ ಹದಿನೈದು ಆಟಗಾರರ ತಂಡ ಇದು. ಎರಡ್ ಸಾವಿರದ ಇಪ್ಪತ್ತಾರರ ಟಿ ಟ್ವೆಂಟಿ ವಿಶ್ವಕಪ್ಗೆ ಟೀಂ ಇಂಡಿಯಾ ಹೆಸರು ಪ್ರಕಟವಾಗಿದೆ. Suryakumar Yadav ನಾಯಕತ್ವದ ಹದಿನೈದು ತಂಡಗಾರರ ಅಥವಾ ಆಟಗಾರರ ತಂಡ ಇದು. ಉಪನಾಯಕ ಶುಭ್ಮನ್ ಗಿಲ್ಗೆ ನಿಜಕ್ಕೂ ಇದು ಬಿಗ್ ಶಾಕ್. ವಿಶ್ವಕಪ್ ತಂಡದಲ್ಲಿ ಇಲ್ಲ ಶುಭ್ಮನ್ ಗಿಲ್ಗೆ ಸ್ಥಾನ. ಬಹು ವರ್ಷಗಳ ನಂತರ Ishan Kishan ಕಮ್ ಬ್ಯಾಕ್ ಮಾಡಿದ್ದಾರೆ. ಇನ್ನು ಪವರ್ ಹಿಟರ್ ರಿಂಕು ಸಿಂಗು ಕೂಡ ಅದೃಷ್ಟ ಒಲಿದಿದೆ. ವಿಕೆಟ್ ಕೀಪರ್ ಸಂಜು ಸ್ಯಾಮ್ಸಂಗು ಕೂಡ ಈ ಬಾರಿ ಜಾಕ್ ಪಾಟ್ ಅಂತಾನೆ ಹೇಳಬೇಕು. ಆದ್ರೆ ಶುಭ್ಮನ್ ಗಿಲ್ ಅವರ ಹೆಸರನ್ನ ಕೈ ಬಿಡ್ತಾರೆ ಅಂತ ಯಾರು ಕೂಡ ಊಹೆನೂ ಮಾಡಿರ್ಲಿಲ್ಲ. ಭಾರತದ ತಂಡ ಟಿ ಟ್ವೆಂಟಿ ವರ್ಲ್ಡ್ ಕಪ್ ಹೆಸರು ಪ್ರಕಟ ಆಗಿದೆ. ಹದಿನೈದು ಸದಸ್ಯರುಗಳ ಈ ತಂಡವನ್ನ Suryakumar Yadav ಮುನ್ನಡೆಸ್ತಾರೆ. ಇನ್ನು ಉಪನಾಯಕನಾಗಿ ಅಕ್ಷರ್ ಪಟೇಲ್ ಕಾಣಿಸ್ಕೊಳ್ತಾರೆ. ಇನ್ನು ಈ ಟೂರ್ನಿಯಿಂದ ಶುಭ್ಮನ್ ಶುಭ್ಮನ್ ಗಿಲ್ ಅವರನ್ನ ಕೈ ಬಿಡಲಾಗಿದೆ ಅನ್ನುವಂತ ವಿಚಾರವೂ ಕೂಡ ಹೊರಬಿದ್ದಿದೆ. ಇನ್ನು ಟಿ ಟ್ವೆಂಟಿ ವಿಶ್ವಕಪ್ನಲ್ಲಿ ಭಾರತ ತಂಡ ಫೆಬ್ರವರಿ ಏಳರಿಂದ ಅಭಿಯಾನ ಆರಂಭಿಸಲಿದ್ದು, ಮೊದಲ ಪಂದ್ಯದಲ್ಲಿ ಯುಎಸ್ಎ ತಂಡವನ್ನ ಕೂಡ ಎದುರಿಸುತ್ತೆ. ಅಷ್ಟೇ ಅಲ್ಲದೆ ಟೀಂ ಇಂಡಿಯಾ ಫೆಬ್ರವರಿ ಹದಿನೈದರಂದು ತನ್ನ ಬದ್ಧ ವೈರಿ ಪಾಕಿಸ್ತಾನ್ ವಿರುದ್ಧ ಕಣಕ್ಕಿಳಿಯತ್ತೆ. ಈ ಪಂದ್ಯಕ್ಕೆ ಕೊಲಂಬೋದ ಆರ್ ಪ್ರೇಮದಾಸ ಸ್ಟುಡಿಯೋ ಆತಿಥ್ಯ ವಹಿಸುತ್ತೆ. ಅದರೊಂದಿಗೆ ಟಿ ಟ್ವೆಂಟಿ ವಿಶ್ವಕಪ್ಗೆ ಭಾರತ ತಂಡ ಹಾಗೂ ಟೀಂ ಇಂಡಿಯಾದ ವೇಳಾಪಟ್ಟಿ ಕೂಡ ಬಿಡುಗಡೆಯಾಗಿದೆ. ಈಗಾಗಲೇ ಟಿ ಟ್ವೆಂಟಿಗೆ ಭಾರತ ತಂಡ ಸಜ್ಜಾಗಿದೆ. Suryakumar Yadav ನಾಯಕನಾಗಿ ತಮ್ಮ ಸ್ಥಾನವನ್ನ ಅಲಂಕರಿಸಿದ್ರೆ ಅಕ್ಷರ್ ಪಟೇಲ್ ಉಪನಾಯಕನ ಹಾದಿಯಲ್ಲಿದ್ದಾರೆ. ಈಗಾಗಲೇ ಭಾರತದ ವೇಳಾಪಟ್ಟಿ ಕೂಡ ಬಿಡುಗಡೆಯಾಗಿದೆ. ಫೆಬ್ರವರಿ ಏಳನೇ ತಾರೀಕು ಭಾರತ ವರ್ಸಸ್ ಯುಎಸ್ಎ ಮುಂಬೈನಲ್ಲಿ ನಡೆಯುತ್ತೆ ಮ್ಯಾಚ್. ಅದಾದ ಮೇಲೆ ಫೆಬ್ರವರಿ ಹನ್ನೆರಡನೇ ತಾರೀಕು ಭಾರತ ವರ್ಸಸ್ ನಮೀಬಿಯಾ ಡೆಲ್ಲಿಯಲ್ಲಿ ಮ್ಯಾಚ್ ಇರುತ್ತೆ. ಇನ್ನು ಫೆಬ್ರವರಿ ಹದಿನೈದರಂದು Bharat versus Pakistan high voltage match ಇದು ಕೊಲಂಬೋದಲ್ಲಾಗತ್ತೆ. ಇನ್ನು ಫೆಬ್ರವರಿ ಹದಿನೆಂಟು ಭಾರತ ವರ್ಸಸ್ ನೆದರ್ಲ್ಯಾಂಡ್ ಅಹಮದಾಬಾದ್ನಲ್ಲಿ ನಡೆಯುತ್ತೆ. ನಾಲ್ಕು ಪಂದ್ಯಗಳ ಬಳಿಕ ಟೀಂ ಇಂಡಿಯಾ ಸೂಪರ್ ಏಟ್ ಸುತ್ತಿನಲ್ಲಿ ಕಣಕ್ಕಿಳಿಯತ್ತೆ. Suryakumar Yadav ನಾಯಕ, ಅಕ್ಷರ್ ಪಟೇಲ್ ಉಪನಾಯಕ, ತಿಲಕ್ ವರ್ಮಾ ಕೂಡ ಇರ್ತಾರೆ. ಇನ್ನು ಅಭಿಷೇಕ್ ಶರ್ಮಾ, ಹಾರ್ದಿಕ್ ಪಾಂಡ್ಯ, ಶಿವಂ ದುಬೆ, ರಿಂಕು ಸಿಂಗ್, ಜಸ್ಪ್ರೀತ್ ಬುಮ್ರಾ, ಹರ್ಷಿತ್ ರಾಣಾ, ಅರ್ಷದೀಪ್ ಸಿಂಗ್, ಕುಲದೀಪ್ ಯಾದವ್, ವರುಣ್ ಸುಂದರ್ ಸೇರಿದಂತೆ ಸ್ಯಾಮ್ಸನ್, ಇಶಾನ್ ಕಿಶನ್ಗೆ ಸ್ಥಾನ ಗಿಟ್ಟಿಸಿಕೊಂಡಿದ್ದಾರೆ. ಫೆಬ್ರವರಿ ಹದಿನೇಳರಿಂದ ಟಿ ಟ್ವೆಂಟಿ ವಿಶ್ವಕಪ್ ಟೂರ್ನಿ ನಡೆಯುತ್ತೆ. ನಾವೇನ್ ಹೇಳ್ತಾ ಇದ್ವಿ, ನಾಲ್ಕು ಮ್ಯಾಚ್ ನಡೆಯುತ್ತೆ ಭಾರತ ವರ್ಸಸ್ ಬೇರೆ ಬೇರೆ ದೇಶಗಳ ಹೆಸರು. ಈ ನಾಲ್ಕು ಪಂದ್ಯಗಳ ಬಳಿಕ ಟೀಂ ಇಂಡಿಯಾ ಸೂಪರ್ ಏಟ್ ಸುತ್ತಿನಲ್ಲೂ ಕೂಡ ಕಣಕ್ಕೆ ಇಳಿಯತ್ತೆ. ಅಂದ್ರೆ ನಾಲ್ಕು ಗ್ರೂಪ್ಗಳ ಅಂಕಪಟ್ಟಿಯಲ್ಲಿ ಮೊದಲ ಎರಡು ಸ್ಥಾನಗಳನ್ನ ಅಲಂಕರಿಸುವ ತಂಡ ಮುಂದಿನ ಹಂತಕ್ಕೆ ಅರ್ಹತೆಯನ್ನ ಪಡ್ಕೊಳ್ಳುತ್ತೆ. ಅದರ ಜೊತೆಗೆ ಮೊದಲ ಸುತ್ತಿನ ಬಳಿಕ ಸೂಪರ್ ಏಟ್ ಹಂತದಲ್ಲಿ ಮುಖಾಮುಖಿ ಕೂಡ ಶುರುವಾಗುತ್ತೆ. ಅದಾದ ಮೇಲೆ ಸೂಪರ್ ಏಟ್ ಅಂಕಪಟ್ಟಿಯಲ್ಲಿ ಟಾಪ್ ಫೋರ್ ನಲ್ಲಿ ಕಾಣಿಸಿಕೊಳ್ಳುವ ನಾಲ್ಕು ತಂಡ ಸೆಮಿಫೈನಲ್ಗೆ ಅರ್ಹತೆ ಪಡೆಯೋದಾಗಿ ಈಗಾಗಲೇ ಕೆಲವೊಂದಷ್ಟು ಸ್ಕೆಚ್ಗಳನ್ನ, ಬ್ಲೂ ಪ್ರಿಂಟ್ ಅನ್ನ ರೆಡಿ ಮಾಡ್ಕೊಂಡಿದೆ. ಇನ್ನು ಗ್ರೂಪ್ ಒಂದರಲ್ಲಿ Bharat, Pakistan, U S A, Namibia, Netherland ಆಡಿದ್ರೆ, group two Australia, Sri Lanka, Zimbabwe, Ireland, Oman. Group group ತ್ರೀನಲ್ಲಿ England, West Indies, Italy, Bangladesh, Nepal ಹಾಗೆ group four South Africa, New Zealand, Afghanistan, U A E ಹಾಗೆ ಕೆನಡಾ. ಆದರೆ ಈಗ ಸದ್ಯದ ಮಟ್ಟಿಗೆ ಇರುವಂತಹ ಚರ್ಚೆ, ಶುಭ್ಮನ್ ಗಿಲ್ಗೆ ಬಿಗ್ ಶಾಕ್ ಕೊಟ್ಟಿರೋದು, ಸ್ಥಾನದಿಂದ ಕೆಳಗಿಳಿಸೋದ್ರ ಜೊತೆಗೆ ತಂಡದಿಂದಲೂ ಕೂಡ ಕೈ ಬಿಟ್ಟಿರೋದು ಬಹಳಷ್ಟು ಚರ್ಚೆಗೆ ಗ್ರಾಸವಾಗ್ತಾ ಇದೆ. ನೋಡೋಣ, ಈ ಬಾರಿ ವಿಶ್ವಕಪ್ನಲ್ಲಿ ಕೊಟ್ಟಿರುವಂತಹ ಹೆಸರುಗಳ ನಾಯಕರು ಯಾವ ಮಟ್ಟಿಗೆ ಆಟ ಆಡ್ತಾರೆ, ವಿಶ್ವಕಪ್ ಅನ್ನ ತಮ್ಮ ಮುಡಿಗೇರಿಸ್ಕೊಳ್ತಾರಾ ಅನ್ನೋದು. ಸದ್ಯದ ಮಟ್ಟಿಗೆ ಈಗಾಗಲೇ ಪ್ರಾಕ್ಟೀಸ್ಗಳು ಕೂಡ ಶುರುವಾಗಿರುತ್ತೆ. ಯಾಕಂದ್ರೆ ಇನ್ನೇನು ಒಂದ್ ತಿಂಗಳಷ್ಟೇ ಗ್ಯಾಪ್ ಇದೆ. ಇನ್ನೇನು ಡಿಸೆಂಬರ್ ಕಣ್ ಮುಚ್ಚ್ ಕಣ್ ಬಿಡೋ ಅಷ್ಟರಲ್ಲಿ ಹೊರಟೋಗುತ್ತೆ. ಜನವರಿ ಒಂದು ತಿಂಗಳ ಗ್ಯಾಪ್ನಲ್ಲಿ ಫೆಬ್ರವರಿಯಿಂದ ಶುರುವಾಗುತ್ತೆ. ಫೆಬ್ರವರಿ ಹದಿನೇಳರಿಂದ ಟಿ ಟ್ವೆಂಟಿ ವಿಶ್ವಕಪ್ ಟೂರ್ನಿ ನಡೆಯುತ್ತೆ. ಅದು ಅದರಲ್ಲೂ ಕೂಡ ಪಾಕಿಸ್ತಾನ ವರ್ಸಸ್ ಭಾರತದ ಮ್ಯಾಚ್ಗೆ ಕ್ಷಣಗಣನೆಯಂತೂ ಖಂಡಿತವಾಗ್ಲೂ ಶುರುವಾಗಿರುತ್ತೆ. ಶುಭ್ಮನ್ ಗಿಲ್ ಅನ್ನ ಕೈ ಬಿಟ್ಟಿದ್ರು ಕೂಡ Suryakumar Yadav ಅವರು ಕ್ಯಾಪ್ಟನ್ಸಿಯನ್ನು ವಹಿಸಿಕೊಂಡು ಯಾವ ರೀತಿ ತಂಡವನ್ನ ಮುನ್ನಡೆಸ್ಕೊಂಡು ಹೋಗ್ತಾರೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ.